ನಿವೃತ್ತರಿಗೆ ನನ್ನದೊಂದು ಕಿವಿ ಮಾತು. ನಿಮಗೆ ರೋಗ ರುಜಿನ ಇರಲಿ ಇರದಿರಲಿ, ಹಿಂಗೆ ಕೂಡ್ಸೋದು, ಇರಲಿ ಆಮೇಲೆ ಇರದಿರಲಿ ಅಂತ ಹೆಂಗೆ ಮಾಡೋದು, ಇರಲಿ ಇರದಿರಲಿ ಅಂತ ಕುಡಿದು.
ಅದೆಲ್ಲ ಬರ್ದಿಟ್ಟಿರ್ತೀರಾ ಅಂದ್ರೆ?
ನಿವೃತ್ತಿ ಆದ ಮೇಲೆ ಸಾಮಾನ್ಯವಾಗಿ ಆರೋಗ್ಯ ಕೈ ಕೊಡ್ತದೆ. ಅದು ವಯೋಸಹಜವಾದಂಥ ಕಾಯಿಲೆಗಳು, ವಯಸ್ಸಿಗೆ ತಕ್ಕಂಥ ಕಾಯಿಲೆಗಳು.
ಹಂಗಪ್ಪ.
ವರ್ಷದಲ್ಲಿ ಒಂದು ಸಲ complete medical checkup is must and mandatory ಮಾಡಲೇಬೇಕು ಅಂತ ಹೇಳ್ಬೇಕಾಗ್ತದೆ.
ಮಾಡಲೇಬೇಕು.
ಮತ್ತೊಂದು ಮುಖ್ಯವಾದ ವಿಷಯ ಆರ್ಥಿಕ ಭದ್ರತೆ.
ಸ್ವಲ್ಪ ಇನ್ನೊಂದು ಸ್ವಲ್ಪ ಮಾಡಿ.
ಮತ್ತೊಂದು ಮುಖ್ಯವಾದ ವಿಷಯ ಆರ್ಥಿಕ ಭದ್ರತೆ,
ಯಾಕಷ್ಟು ಮಾಡ್ತೀರಾ ಬಿಡ್ರಿ, ಸಾಕ.
Financial security. ಕರ್ತವ್ಯದಲ್ಲಿ ಇರುವಾಗ ಇರುವ ಆದಾಯ ನಿವೃತ್ತಿ ಆದ್ಮೇಲೆ ಬರೋದಿಲ್ಲ, ಇರೋದಿಲ್ಲ. ಅದಕ್ಕೆ ತಕ್ಕಂತೆ ನಾವು ಬದುಕಲು ಕಲಿಯಬೇಕು.
ಎಷ್ಟು ಹೇಳ್ತೀರಾ ಅಂದ್ರೆ.
ನನ್ನಲ್ಲಿ ಈಗ ಅಧಿಕಾರ ಇಲ್ಲ, ಅಂತಸ್ತು ಇಲ್ಲ, ಸ್ವತ್ತು ಇಲ್ಲ, ಸಂಪತ್ತು ಇಲ್ಲ, ಕೊಡ್ಲಿಕ್ಕೆ ಏನೂ ಇಲ್ಲ ಅಂತ ಹೇಳಬೇಡಿ.
ಪ್ರೀತಿ ಇದೆ ಅಲ್ಲ.
ಪ್ರೀತಿ ಇದೆ, ಕೊಡಿ.
ಇಬ್ರು. ಅದ.
ಸ್ನೇಹ ಇದೆ ಅಲ್ವಾ, ಕೊಡಿ.
ಹಾಂ, ಅದೇ.
ಒಳ್ಳೆಯ ಮಾತುಗಾರಿಕೆ ಇದೆ ಅಲ್ವಾ, ಮಂದಹಾಸ ಇದೆ ಅಲ್ವಾ, ಕೊಡಿ.
ಮತ್ತೆ.
ಯಾರಾದರೂ ಸಿಕ್ಕಿದಾಗ ಒಂದು ಮುಗುಳ್ನಗೆ ಬೀರಿ. ಇಲ್ಲ ಸಾಧ್ಯ ಆದರೆ ಒಂದು ಮಾತಾಡಿ, ಏನ್ ತೊಂದರೆ ಅದಕ್ಕೆ? ಮಾತಿಗೇನು
ಓ, ನಿನ್ನೆ ಆದ್ರೂ ಬೈದ್ರು ನಂಗೆ ಯಾರೋ.
ಮಾತಿಗೇನು ತೊಂದರೆ ಇದ್ದೀರಿ? ಅದಕ್ಕೆ ಯಾವ ಖರ್ಚು ಇಲ್ಲ, ಬಂಡವಾಳ ಬೇಕಾಗಿಲ್ಲ. ಒಳ್ಳೆ ಮಾತು.
ಓಕೆಪ್ಪ.
ಹೇಗಿದ್ದೀರಾ ಸರ್, ಚೆನ್ನಾಗಿದ್ದೀರಾ, ಒಂದು ಮಾತು ಅಲ್ವಾ?
ಹಾಯ್, ಹಲೋ, ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ?
ಅದಕ್ಕೋಸ್ಕರ ಹಾರುವ ಹಕ್ಕಿಗೆ ಏಣಿ ಬೇಕೇ, ಈಜುವ ಮೀನಿಗೆ ದೋಣಿ ಬೇಕೇ, ಪ್ರೇಮದ ಭಾಷೆಗೆ ಪೆನ್ನು ಬೇಕೇ, ಒಳ್ಳೆಯ ಮಾತಿಗೆ ಹೊನ್ನು ಬೇಕೇ?
ಸಾಕಪ್ಪ ಈಗ. ಓ,
ಏನೂ ಬೇಕಾಗಿಲ್ಲ ನೋಡಿ.
ಎಷ್ಟು ದಿಮಾಕ್ ನೋಡ್ರಿ.
ಆರೋಗ್ಯ ಸಂಪಾದನೆ ಸಾಧ್ಯ ಆಹಾರ ಬಲದಿಂದ.
ನೋಡಿ.
ಯಾವುದೇ ಕಲೆಯ ಕರಗತ ಮಾಡಿಕೊಳ್ಳಲು ಸಾಧ್ಯ ಅಭ್ಯಾಸ ಬಲದಿಂದ.
ನೋಡಿ ಎಷ್ಟು ಚುರುಕಾಗ್ಯಾರ.
ಹಣ ಸಂಪಾದನೆ ಸಾಧ್ಯ ಶ್ರಮ ಬಲದಿಂದ.
ನೋಡಿ.
ಜ್ಞಾನ ಸಂಪಾದನೆ ಸಾಧ್ಯ ವಿದ್ಯಾಬಲದಿಂದ. ಎಲ್ಲವೂ ಸಾಧ್ಯ ಮನೋಬಲದಿಂದ, ಪ್ರೀತಿಯ ಬಲದಿಂದ. ಆದರೆ ಎಲ್ಲರನ್ನೂ ಗೆಲ್ಲಲು ಸಾಧ್ಯ ಮಾತಿನ ಬಲದಿಂದ.
ಕರೆಕ್ಟ್ ರೀ ಬಾಜಿನು.
ಒಳ್ಳೆ ಮಾತಾಡೋಣ, ಹಿತವಾಗಿ, ಮಿತವಾಗಿ, ತೂಕವಾಗಿ ಮಾತಾಡೋಣ. ಅದಕ್ಕೆ ಮಮತೆ, ಘನತೆ, ಘಮತೆ, ಕ್ಷಮತೆ, ತೂಕ ತಕ್ಕ ಪಾಕ.
ಹಿಂಗ ಮಾತಾಡಿ ಹೇಳಿ.
ತೂಕ ತಕ್ಕವಾಗಿ ಮಾತನಾಡುವುದಕ್ಕೆ ನಿವೃತ್ತಿ ಜೀವನದಲ್ಲಿ ಕಲಿತುಕೊಳ್ಳಬೇಕು.
ಅಲ್ಲಿ ಜನ ನೋಡಿದ ಕೂಡಲೇ ಅಲ್ಲಿ ಕವ್ರ ಕವ್ರ ಆಗ್ಬೇಡಿ ಮತ್ತೆ.
ಈ ಜಗತ್ತು ಸುಂದರವಾಗಿದೆ. ಹಾಗೇನೆ ಜೀವನ ಆನಂದಕ್ಕೆ ಸಂಗೀತ, ಸಾಹಿತ್ಯ, ಪ್ರವಾಸ, ಪ್ರವಚನ ಇತ್ಯಾದಿಗಳಲ್ಲಿ ಒಲವು ತೋರಿಸಿ ನಿವೃತ್ತಿ ಜೀವನವನ್ನು ರಸಮಯ ಸಂಗೀತ ಮಾಡಿಕೊಳ್ಳಬಹುದು.
ಓ, ಓಕೆ ಓಕೆ, ರಸಮಯ ಸಂಗೀತ.
ನಿವೃತ್ತಿ ಆದವರು ಸಾಮಾಜಿಕ ಸೇವೆ ಮಾಡಬೇಕು.
ನಿಮ್ದು ಕೆಲಸ.
Social service.
ಎಷ್ಟು?
ಯಾಕೆ ಅಂದರೆ ಹುಟ್ಟಿದ ಮೇಲೆ ನಮ್ಮ ತಲೆಯ ಮೇಲೆ 5 ಋಣಗಳಿರ್ತವೆ. ಪಿತೃಋಣ, ಮಾತೃಋಣ, ಆಚಾರ್ಯ ಋಣ, ಸಮಾಜ ಋಣ, ದೈವ ಋಣ ನಮ್ಮ ತಲೆಯ ಮೇಲೆ ಇವೆ. ಸಮಾಜದಿಂದ ನಾವು ಪಡೆದುಕೊಂಡಿದ್ದು ಜಾಸ್ತಿ, ಕೊಟ್ಟಿದ್ದು ಬಹಳ ಕಡಿಮೆ.
ಹೌದು, ನಿಜ.
ನಾವು ಹುಟ್ಟುವಾಗ ಪ್ರಸವ ವೇದನೆ ಕೊಟ್ಟು ತಾಯಿಗೆ ತೊಂದರೆ ಕೊಡ್ತೇವೆ. ಹುಟ್ಟಿದ ಮೇಲೆ ಓದಿಗೋಸ್ಕರ ಅಪ್ಪನಿಗೆ ತೊಂದರೆ ಕೊಡ್ತೇವೆ. ಶಾಲೆಯಲ್ಲಿ ಸರಿಯಾಗಿ ಓದದೆ ಮೇಷ್ಟ್ರಿಗೆ ತೊಂದರೆ ಕೊಡ್ತೀವಿ. ಮದುವೆ ಆದ ಮೇಲೆ ನಮ್ಮ ದುರ್ಗುಣಗಳನ್ನು ಸಹಿಸಿಕೊಂಡು ಬಾಳಬೇಕಾದ ನಮ್ಮ ಬಾಳ ಸಂಗಾತಿಗೆ ತೊಂದರೆ ಕೊಡ್ತೀವಿ.
ಇಲ್ಲ ಇಲ್ಲ, ತೊಂದರೆ ಕೊಡಲ್ಲ. ನನ್ನ ಮಾವ ಹಂಗಿಲ್ಲಪ್ಪ.
ವೃದ್ಧಾಪ್ಯದಲ್ಲಿ ಮಕ್ಕಳಿಗೆ ತೊಂದರೆ ಕೊಡ್ತೀವಿ. ಸತ್ತ ಮೇಲೆ ನಮ್ಮ ಹೆಣ ಹೊರಲಿಕ್ಕೆ 4 ಜನರಿಗೆ ತೊಂದರೆ ಕೊಡ್ತೀವಿ
ಹ್ಮ್ ಹ್ಮ್
ಅಲ್ವಾ? ಹೀಗೆ ನಾವು ಸಮಾಜದಿಂದ ಪಡೆದಿದ್ದು ಜಾಸ್ತಿ, ಕೊಟ್ಟಿದ್ದು ಬಹಳ ಕಡಿಮೆ ಅಲ್ವಾ?
ಹ್ಮ್. ಅದೇ.
ಹೀಗೆ ಸರ್ಕಾರದಿಂದ ಪಡೆದುಕೊಂಡ ಸೌಕರ್ಯ ಸೌಲಭ್ಯಗಳಿಗೆ ನಾವು ಸರ್ಕಾರಕ್ಕೆ ಟ್ಯಾಕ್ಸ್ ಕಟ್ತೀವಲ್ಲ, ಕಟ್ತೀವಲ್ಲ.
GST. ಹ್ಮ್
ಅದೇ ರೀತಿ ಭಗವಂತ ಕೊಟ್ಟ ಕೃಪಾ ಕಟಾಕ್ಷಗಳಿಗೆ ಫ್ರೀಯಾಗಿ ಕೊಟ್ಟಿದ್ದಾನೆ ಭಗವಂತ.
ಹ್ಮ್.
ಭಗವಂತ ಕೊಟ್ಟ ಕೃಪಾ ಕಟಾಕ್ಷಗಳಿಗೆ ನಾವು ಕೊಡುವ ನಮ್ಮ ಟ್ಯಾಕ್ಸ್ ಅಂದರೆ ಸಮಾಜ ಸೇವೆ.
ಓಕೆ ಬಾಬಾ, ಆಯ್ತು ತಗೊಳ್ಳಿ, ಹಂಗೆ ಮಾಡಿ.
ಅದಕ್ಕೆ ಸಮಾಜ ಸೇವೆ
ನನಗೂ ಸ್ವಲ್ಪ ಅದ್ರೊಳಗೆ ಏನಾದ್ರು ತಗೊಳ್ರಿ, ಅಳಿಲ್ ಸೇವೆ ನಾನು ಮಾಡ್ತೇನೆ.
ಸದಾ ಸಮಾಜ ಸೇವೆ, ಸದಾಶಿವನ ಸೇವೆ, ಜನಸೇವೆಯೇ ಜನಾರ್ದನನ ಸೇವೆ, ಮಾನವ ಸೇವೆಯೇ ಮಾಧವ ಸೇವೆ.
ಹ್ಮ್ ಹ್ಮ್ ಹ್ಮ್.
ಅದಕ್ಕೋಸ್ಕರ ಸಮಾಜ ಸೇವೆ ಮಾಡಲಿಕ್ಕೆ ಇದು ಅತ್ಯುತ್ತಮ ಕಾಲ.
Okay okay.
ಸಮಾಜ ಸೇವೆ ಮಾಡುವುದರಿಂದ ಮನಃಶಾಂತಿಗೆ ಸಿಗುವ ಸಂತೋಷ ಮೂರು ವಿಧದ ಆನಂದ:
ಮೂರು ವಿಧ.
ದೇಹಾನಂದ, ಚಿದಾನಂದ, ಆತ್ಮಾನಂದ ಲಾಭಗಳು ನಿಮಗೆ ಸಿಗ್ತವೆ.
ಮತ್ತು ಏನು ಕುಡಿಯಾನಂದ ಸ್ಟಾರ್ಟ್ ಮಾಡ್ಯಾರ.
ಎಲ್ಲರನ್ನೂ ಪ್ರೀತಿಯಿಂದ ನೋಡಿಕೊಂಡು ಬಾಳಬೇಕು. ಇಂತಹ ಜೀವನವನ್ನು ಮಾಡಿಕೊಂಡರೆ ನಮ್ಮ ನಿವೃತ್ತಿ ಜೀವನ ಪಾವನ ಆಗುತ್ತೆ.
ಓಕೆಪ್ಪ, ಮಸ್ತ್ ಮಾಡ್ಯಾರ.
ವೃತ್ತಿಯ ನಂತರ ನಿವೃತ್ತಿ, ನಿವೃತ್ತಿಯ ನಂತರ ಪ್ರವೃತ್ತಿ.
ನಂತರ ಪ್ರವೃತ್ತಿ.
ಅಂತಹ ಪ್ರವೃತ್ತಿಯನ್ನು ಬೆಳೆಸಿಕೊಂಡರೆ ನಿವೃತ್ತಿ ಜೀವನ ಸುಖಕರವೂ ಸಂತೋಷದಾಯಕವೂ ಆಗಬಹುದು.
ಹ್ಮ್
ಆರಂಭ ಅಂತ್ಯ, ಭೆಟ್ಟಿ ಅಗಲಿಕೆ, ವೃತ್ತಿ ನಿವೃತ್ತಿ, ತದನಂತರ ಪ್ರವೃತ್ತಿ, ಎಲ್ಲವೂ ಪ್ರತಿಯೊಬ್ಬರ ಜೀವನದ ಅವಿಭಾಜ್ಯ ಅಂಗ.
ಹ್ಮ್. Okay okay.
ಅದರಿಂದ ಯಾರೂ ಹೊರತಾಗಿಲ್ಲ, ಅದು ದೈವಲೀಲೆಯೂ ಕೂಡ.
ಹ್ಮ್.
ನಿವೃತ್ತಿ ಜೀವನ ಯಾವತ್ತೂ ಸಮೃದ್ಧಿಯಿಂದ ಸುಖ ಸಂತೋಷಭರಿತವಾಗಿಯೂ ಎಲ್ಲದಕ್ಕೂ ಮುಖ್ಯವಾಗಿ ಆರೋಗ್ಯದಾಯಕವಾಗಿರಲೆಂದು ಆ ನಿರಾಕಾರಿ ಪರಮಾತ್ಮನ ಪುಣ್ಯ ಪಾದಚರಣೆಗಳಲ್ಲಿ ಪ್ರಾರ್ಥಿಸುತ್ತಾ ಪ್ರೀತಿಪೂರ್ವಕವಾದ ನಮನಗಳೊಂದಿಗೆ ತುಂಬು ಹೃದಯದಿಂದ ಹರಿಸಿ ಶುಭ ಕೋರುವೆವು. ಸರ್ವೇ ಜನ ಸುಖಿನೋ ಭವಂತು.
Okay okay, thank you.
ಸ್ವಲ್ಪ.